ನಮಸ್ಕಾರ ಗೆಳತಿಯರೇ, ಸಿರಿ ವ್ಲಾಗ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಡೈಲಿ ನಾನು study ವ್ಲಾಗ್ಗಳನ್ನು ಅಪ್ಲೋಡ್ ಮಾಡಾಕ್ತೀನಿ ರೀಸೆಂಟಾಗಿ. ಅದಕ್ಕಿಂತಲೂ ಮುಂಚೆ ಡೈಲಿ ವ್ಲಾಗ್ಗಳನ್ನು ಅಪ್ಲೋಡ್ ಮಾಡ್ತಿದ್ದೆ. study ವ್ಲಾಗ್ಗಳನ್ನು ನನ್ನ ವ್ಲಾಗ್ ಜೊತೆಗೆ ಸ್ವಲ್ಪ study ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಸೇರಿಸ್ಬಿಟ್ಟು ವ್ಲಾಗ್ಗಳನ್ನು ಮಾಡಾಕ್ತೀನಿ. ಮತ್ತು ಅದರ ಜೊತೆಗೆ EVS ಮತ್ತು ಮ್ಯಾಥ್ಸ್ ಸ್ವಲ್ಪ ಪ್ರೈಮರಿ ಸ್ಕೂಲ್ದು ಯಾವ್ಯಾವ ಟಾಪಿಕ್ಸ್ ಅದಾವಲ್ಲ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಕೂಡ ನನ್ನ ಚಾನಲ್ನೊಳಗೆ ನಾನು ಅಪ್ಲೋಡ್ ಮಾಡಾಕತ್ತೀನಿ. ಎಲ್ಲರೂ ತುಂಬಾ ಸಪೋರ್ಟ್ ನೀಡಿರಿ, ಇದಕ್ಕೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇದ್ರ ಜೊತೆಗೆ ನನ್ನ ಚಾನಲ್ 1200 ಸಬ್ಸ್ಕ್ರೈಬರ್ ಅನ್ನು ಹೊಂದಿದ್ದು, ಅದ್ರ ಜೊತೆಗೆ ನಂದು ಅರ್ನಿಂಗ್ ಕೂಡ ಸ್ಟಾರ್ಟ್ ಆಗೈತಿ. ಅಂದ್ರೆ ನನ್ನ ಚಾನಲ monetization ಆಗಿ ಅರ್ನಿಂಗ್ ಸ್ಟಾರ್ಟ್ ಆಗೈತಿ. ಬಟ್ ಇಷ್ಟೇ ಜನ ಸಬ್ಸ್ಕ್ರೈಬರ್ ಇದ್ದಾಗ ನಮ್ಮ ಪೇಮೆಂಟ್ ಆಗಬೇಕಂದ್ರೆ ಇನ್ನೂ 5-6 ತಿಂಗಳು ಹೋಗ್ತೈತಿ. ಹಾಂ, monetization ಆಗನೇ ಹಾಗೆ ಪೇಮೆಂಟ್ ಬಂದುಬಿಡಂಗಿಲ್ಲ. ಒಬ್ಬೊಬ್ರದ್ದು ಆಗ್ತೈತಿ, ಮಂತ್ಲಿ ಆಗ್ತಾವು, ಒಬ್ಬೊಬ್ರದ್ದು 2 ತಿಂಗಳು 3 ತಿಂಗಳು ಹೋಗ್ತೈತಿ. ಎಷ್ಟೇ ಆದ್ರೂ ಅದು ನಾವು ಮಾಡಿರುವಂತಹ ಕೆಲಸಕ್ಕೆ ಪ್ರತಿಫಲ ಬಂದಾಗ ಭಾಳ ಖುಷಿ ಆಗ್ತೈತಿ ನೋಡಿರಿ. ಇವತ್ತು ನಮ್ಮ ಮನೆಗೆ ನಮ್ಮ ಸಣ್ಣ ಅತ್ತಿ ಸಣ್ಣ ಮಾವರು ಬಂದಿದ್ದರು. ಅಂದ್ರೆ ನಮ್ಮ ಮಾವನವರ ತಮ್ಮ ಮತ್ತು ತಮ್ಮನ ಹೆಂಡತಿ. ಇವರದು ನಮ್ಮ ಮಾವರದು ಮೇನ್ ಚಡಚಣ ಊರು, ಅಲ್ಲೇ ಇವರು ಕೂಡ ಅಲ್ಲೇ ಇರ್ತಾರೆ. ಚಡಚಣ ಹತ್ರ ನೀವರಿಗೆ, ಆದರೆ ಇರೋದು ಮಾತ್ರ ಚಡ್ಚಣ್ಣಲ್ಲಿ. ನನ್ನ ವ್ಲಾಗ್ ನೋಡಿದವ್ರಿಗೆಲ್ಲ ಗೊತ್ತೇ ಐತಿ, ನಮ್ಮ ಮನ್ಯಾಗ ನಾಷ್ಟ ಅದೆಲ್ಲ ಬೆಳಿಗ್ಗೆ ಜಾಸ್ತಿ ಮಾಡೋಂಗಿಲ್ಲ. ಡೈರೆಕ್ಟ್ ರೊಟ್ಟಿ, ಚಪಾತಿ, ಅನ್ನ, ಸಾರು ಎಲ್ಲ ರೆಡಿ ಮಾಡಿಬಿಟ್ಟಿರ್ತೀವಿ. ಹೀಗಾಗಿ ಬೆಳಿಗ್ಗೆ ಎಲ್ಲರಿಗೂ ಕೂಡ ಊಟಕ್ಕೆ ನೀಡಾಕ್ತಿದ್ವಿ. ಒಳಗೆ ಬಿಸಿ ರೊಟ್ಟಿ ರೆಡಿ ಆಗಾಕತ್ತಿದ್ದು, ನಮ್ಮ ತಂಗಿ ರೊಟ್ಟಿ ಮಾಡಾಕ್ತಿದ್ರು, ನಾನು ಸಾರು ಪಲ್ಯ ಎಲ್ಲ ಮಾಡಿ ಊಟಕ್ಕೆ ನೀಡಾಕ್ತಿದ್ದೆ. ಇವತ್ತೇನೂ ಅಭ್ಯಾಸ ಆಗಿಲ್ಲ ನೋಡ್ರಿ, ಯಾಕಂದ್ರೆ ಗೆಸ್ಟು ಕೂಡ ಬಂದಿದ್ದರು, ಸ್ವಲ್ಪ ನಂದು ಕೆಲಸನೂ ಐತಿ, ಇವತ್ತೇನೂ ಅಭ್ಯಾಸ ಆಗಲ್ಲ ಅಂತ ಅಂದ್ಕೊಂಡಿನಿ. ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನ 1:30 2 ಗಂಟೆಗೆ ಒಂದು ಮೀಶೋನ್ ಅಲ್ಲ ಫ್ಲಿಪ್ಕಾರ್ಟ್ನಲ್ಲಿ ಒಂದು ಇದು ತರಿಸಿದ್ದೆ, ಆರ್ಡ್ರ್ ಮಾಡಿದ್ದೆ ಡ್ರಾವರ್ಸ್ಗಳು ಪ್ಲಾಸ್ಟಿಕ್ದು. ನನಗೆ ಸ್ಟಿಚಿಂಗ್ದು ಸಾಮಾನುಗಳನ್ನು ಇಟ್ಕೊಳ್ಳೋಕೆ ಸ್ವಲ್ಪ ಸ್ಪೇಸ್ ಕಡಿಮೆ ಐತಿ ಮನೆ ಮ್ಯಾಲೆ ಮನೆಯೊಳಗೆ. ಹೀಗಾಗಿ ಅವುಗಳನ್ನೆಲ್ಲ ಇಟ್ಕೋಬೇಕಂಥೇಳಿ ಒಂದು ಡ್ರಾವರ್ಸ್ದು ಒಂದು 6 ಡ್ರಾವರ್ಸ್ ಇರುವಂತಹ ಒಂದು ಆರ್ಗನೈಸರ್ ತರಿಸಿದ್ದೆ. ಬಟ್ ಅದು ಅಷ್ಟೊಂದು ನನಗಿಷ್ಟ ಆಗಲಿಲ್ಲ. ಓಪನ್ ಮಾಡಿ ತೋರಿಸ್ತೀನಿ ನಿಮಗೂ ಕೂಡ. ಆಲ್ರೆಡಿ ನನ್ನ ಹತ್ರ 3 ಡ್ರಾವರ್ಸ್ ಇರುವಂಥದ್ದು ಐತಿ, ಬಟ್ ನನಗೆ ಸ್ಟಿಚಿಂಗ್ ಸಾಮಾನು ಇಟ್ಕೊಳ್ಳೋಕೆ ಸ್ವಲ್ಪ ಸ್ಪೇಸ್ ಇಲ್ಲ ಅಂಥೇಳಿ ಫ್ಲಿಪ್ಕಾರ್ಟ್ನಲ್ಲಿ ಇದನ್ನು ಆರ್ಡ್ರ್ ಮಾಡಿದ್ದೆ. ಬಟ್ ಕ್ವಾಲಿಟಿ ಭಾಳ ಸಾದಾ ಐತಿ, ಲೋ ಕ್ವಾಲಿಟಿಯಿಂದ ಮಾಡಿರುವಂಥದ್ದು ಐತಿ. ಹೀಗಾಗಿ ನನಗೆ ಇದು 900 ಒಳಗೆ ತೊಗೊಂಡೀನಿ. 850 ಮ್ಯಾಲೆ 900 ಒಳಗೆ ಹಿಂಗೇನೋ ಐತಿ ಪ್ರೈಸ್. ಬಟ್ ನನಗೆ ಮಾತ್ರ ಇಷ್ಟನೇ ಆಗಲಿಲ್ಲ, ಯಾಕಂದರೆ ಈ ಬಾಕ್ಸ್ಗಳು ಫುಲ್ ಸಾಫ್ಟ್ ಅದಾವು, ಪೂರ್ತಿ ಮೆತ್ತಗದಾವು. ಹೀಗಾಗಿ ನನಗೆ ಒಟ್ಟೆ ಇಷ್ಟ ಆಗಲಿಲ್ಲ. ಲೋ ಕ್ವಾಲಿಟಿ ಪ್ಲಾಸ್ಟಿಕ್ಕಿಂದ ಮಾಡಿರುವಂಥದ್ದು ಐತಿ, ಅದಕ್ಕೋಸ್ಕರ ಇದನ್ನು ರಿಟರ್ನ್ ಮಾಡಬೇಕಾಯಿತು. ಯಾರಾದರೂ ತರಿಸ್ಬೇಕಿದ್ರೆ ನೋಡ್ಕೊಂಡು ತರಿಸ್ರಿ. ಆಲ್ರೆಡಿ ನನ್ನ ಹತ್ರ 3 ಡ್ರಾವರ್ಸ್ ಇರುವಂಥದ್ದು, ಇದಕ್ಕಿಂತಲೂ ಚಲೋ ಕ್ವಾಲಿಟಿ ಐತಿ. ಬಟ್ ಮತ್ತು ಇದು ಕೊಟ್ಟಿರುವಂತಹ ರ್ಯಾಕ್ ಅದಕ್ಕೆ ಇದಕ್ಕೆ ಮ್ಯಾಚೇ ಇಲ್ಲ, ಫುಲ್ ಲೂಸ್ ಅದಾವು ಡ್ರಾವರ್ಸ್ ಎಲ್ಲ. ರ್ಯಾಕೆಲ್ಲ ರೆಡಿ ಮಾಡಿದಾದಮೇಲೆ ಡ್ರಾವರ್ಸ್ ಹಾಕಿದ್ರೆ ಈಸಿಯಾಗಿ ಹೋಗ್ತಾವೆ, ಈಸಿಯಾಗಿ ಬರ್ತಾವೆ, ಸ್ವಲ್ಪನೂ ಟೈಟ್ ಇಲ್ಲ. ಹೀಗಾಗಿ ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ರಿಟರ್ನ್ ಹಾಕೀನಿ. ಫ್ಲಿಪ್ಕಾರ್ಟ್ನಲ್ಲಿ ತೊಗೊಂಡಿದ್ದೆ, ಬಟ್ ನನಗೆ ಒಟ್ಟೆ ಇಷ್ಟ ಆಗಲಿಲ್ಲ. ಅದೆಲ್ಲ ಮುಗ್ದಾದ್ಮೇಲೆ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು ನೋಡ್ರಿ, ಯಾಕಂದರೆ ಆಧಾರ್ ಕಾರ್ಡ್ದು ತಿದ್ದುಪಡಿ ಇತ್ತು ನಂದು, ಅದಕ್ಕೋಸ್ಕರ ರೆಡಿ ಆಗೀನಿ. ಇವತ್ತು ಬರೀ ಇದೇ ಆಗೈತಿ, ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಸ್ವಲ್ಪನೂ ಅಭ್ಯಾಸಕ್ಕೆ ಟೈಮೇ ಸಿಕ್ಕಿಲ್ಲ. ಮೊದಲು ರೆಡಿಯಾಗಿ ಇವೆಲ್ಲ ಹೊರಗಡೆ ಹೋಗುವಂಥ ಕೆಲಸ ಮೊದಲು ಮುಗಿಸ್ಕೋಬೇಕು. ಮೊದಲೇ ಮನೆ ಕೆಲಸ ಎಲ್ಲ ಮುಗಿಯುವಷ್ಟಿಗೆ ಮಧ್ಯಾಹ್ನ 1-2 ಆಗಿರ್ತೈತಿ. ನಾನು 3 ಗಂಟೆಗೆ ರೆಡಿಯಾಗಿ ಆಧಾರ್ ಕಾರ್ಡದ ಕೆಲಸದ ಸಲುವಾಗಿ ಹೊಂಟೀನಿ. ಅದ್ರ ಜೊತೆಗೆ ನನ್ನ ಸ್ಟಿಚಿಂಗ್ದು ಸಾಮಾನು ಕೂಡ ಲೈನಿಂಗ್ ತೊಗೊಂಬರೋದಿತ್ತು. ಅದ್ರ ಜೊತೆಗೆ ಥ್ರೆಡ್, ಕುಚ್ಚು ಕಟ್ಟುವಂತಹ ಥ್ರೆಡ್ ಕೂಡ ತೊಗೊಂಡು ಬರಬೇಕಾಗಿತ್ತು. ಎರಡೂ ಆಗ್ತಾವಂಥೇಳಿ ಹೋಗಾಕತ್ತೀನಿ. ಮತ್ತು ಆಲ್ರೆಡಿ ನಾನು EVS ಮತ್ತು ಮ್ಯಾಥ್ಸ್ ಮೇಲೆ ಕೆಲವೊಂದು ವಿಡಿಯೋಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡಿ ನನ್ನ ಚಾನಲ್ನೊಳಗೆ ಯಾವ್ಯಾವ ರೀತಿಯಾಗಿ ನಾನು ಟಾಪಿಕ್ಸ್ಗಳನ್ನು ಮುಗಿಸ್ಕೊತ ಹೋಗ್ತೀನಿ, ಅದ್ರ ಜೊತೆಗೆ PDF ಹಾಕ್ತೀನಿ. ಮೊದಲೇ ಹಾಕಂಗಿಲ್ಲ PDFಗಳನ್ನು. ಮೊದಲಿಗೆ ಟಾಪಿಕ್ಸ್ಗಳು ಯಾವ್ಯಾವ ಮುಗಿತಾವು ಅದರದ್ದು PDFನ್ನು ನಾನು ಟೆಲಿಗ್ರಾಮ್ ಲಿಂಕಲ್ಲಿ ಕೊಟ್ಟರೆ ಟೆಲಿಗ್ರಾಮ್ ಚಾನಲ್ ಒಳಗೆ ಹಾಕಿರ್ತೀನಿ. ವಿಡಿಯೋಸ್ಗಳು ಮುಗ್ದಂಗೆ PDFನ್ನು ಹಾಕಿರ್ತೀನಿ. ಚಾನಲಲ್ಲೂ ಕೂಡ ವಿಡಿಯೋಸ್ಗಳನ್ನು ಮಾಡಿ ಹಾಕ್ತೀನಿ ನೋಟ್ಸ್ ಬಗ್ಗೆ.
ಎಲ್ಲ ಕೆಲಸ ಮುಗಿಸ್ಕೊಂಡು, ಆಧಾರ್ ಕಾರ್ಡ್ದೆಲ್ಲ ಕೆಲಸ ಮುಗಿಸ್ಕೊಂಡು ಬರುವಷ್ಟಿಗೆ ಹುಡುಗರೆಲ್ಲ ಬಂದಿದ್ದರು. ಮತ್ತು ಅವರಿಗೆಲ್ಲ ಊಟಕ್ಕೆ ಮಾಡಿಕೊಡೋದು, ಯಾಕಂದ್ರೆ ಇವತ್ತು ದೋಸೆ ಹಿಟ್ಟು ಕಲಸಿಟ್ಟಿದ್ವಿ. ಚಪಾತಿ ಅನ್ನ ಆದ್ರೆ ಮಾಡಿಟ್ಬಿಟ್ಟಿರ್ತೀವಿ ಅವ್ರು ಸ್ಕೂಲಿಂದ ಬರುವಷ್ಟಿಗೆ. ಸ್ವಲ್ಪ ಎಲ್ಲ ಹಿಟ್ಟು ಮಿಕ್ಸ್ ಮಾಡಿ ದೋಸೆಗೆಲ್ಲ ರೆಡಿ ಮಾಡಿಟ್ಟೈತಿ, ಅದನ್ನು ದೋಸೆ ಎಲ್ಲ ಹಾಕ್ಕೊಡ್ಬೇಕು ಹುಡುಗರಿಗೆಲ್ಲ. ಇವತ್ತಿಂದು ನಂದು ವ್ಲಾಗ್ ವಿತೌಟ್ study ನೋಡಿರಿ, ಇವತ್ತೇನೂ ಅಭ್ಯಾಸ ಆಗಲೇ ಇಲ್ಲ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ವಾರದಲ್ಲಿ ಒಂದು ದಿವಸ ಅಥವಾ 15 ದಿವ್ಸನಾಗ ಒಂದು ದಿವ್ಸ ಈ ಥರ ಇರ್ತದೆ. ಸ್ವಲ್ಪ ಮನೆ ಕೆಲಸದೊಳಗೆ study ಆಗಂಗಿಲ್ಲ, ಹೊರಗಡೆ ಹೋಗೋದಿರ್ತೈತಿ. ಹೀಗಾಗಿ ವಿತೌಟ್ study ಇವತ್ತಿನ ನನ್ನ ಡೇ ಹೋಯ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸಂಜೆ ಟೈಮ್ನಾಗೂ ಒಟ್ಟು ನನಗೆ ಅಭ್ಯಾಸ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಸ್ಟಿಚಿಂಗ್ ಕೆಲಸ ಇತ್ತು. ಅದನ್ನು ಕೂಡ ಲಾಸ್ಟಲ್ಲಿ ಒಂದೆರಡು ಮೂರು ನಿಮಗೆ ವಿಡಿಯೋ ಪಿಕ್ಸ್ಗಳನ್ನು ಹಾಕ್ತೀನಿ ನೋಡಿರಿ, ಸ್ಟಿಚಿಂಗ್ ಮಾಡಾಕತ್ತಿದ್ದು. ಒಟ್ಟು ಟೈಮ್ ಸಿಗಲಿಲ್ಲ ಇವತ್ತು study ಮಾಡ್ಲಕ್ಕ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ, ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಈ ರೀತಿಯಾದಂತಹ ಮಾಡ್ಯುಲರ್ ಬ್ಲೌಸನ್ನು ನಾನು ಸ್ಟಿಚ್ ಮಾಡೀನಿ ನೋಡಿರಿ. ಬ್ಯಾಕ್ ಓಪನ್ ಇರುವಂತಹ ಒಂದು ಹೊಸ ಪ್ಯಾಟರ್ನ್ ಬ್ಲೌಸನ್ನು ಸ್ಟಿಚ್ ಮಾಡೀನಿ. ಇದೇ ರೀತಿಯಾಗಿ ನಾನು ಬೇರೆ ಬೇರೆ ರೀತಿಯಾದಂತಹ ವಿಡಿಯೋಸ್ಗಳನ್ನು ಲಂಗ ಬ್ಲೌಸ್ ಮೇಲಾಗಿರ್ಬೋದು, ಕಿಡ್ಸ್ಗಳ ಫ್ರಾಕ್ ಆಗಿರ್ಬೋದು, ಎಲ್ಲ ವಿಡಿಯೋಸ್ಗಳನ್ನು ಲೇಡೀಸ್ ಕ್ರೇಜ್ ಚಾನಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಅಲ್ಲಿನೂ ಕೂಡ ನೀವು ನೋಡ್ಬೋದು. ಲೇಡೀಸ್ ಕ್ರೇಜ್ ಚಾನಲಲ್ಲಿ ಜಸ್ಟ್ ಸ್ಟಿಚಿಂಗ್ ವಿಡಿಯೋಸ್ಗಳನ್ನು ಮಾತ್ರ ಹಾಕಿರ್ತೀನಿ. ಫ್ರಂಟ್ ಪಾರ್ಟಲ್ಲಿ ಈ ರೀತಿಯಾಗಿ V neck with princess cut, cross belt ಇರುವಂತಹ ಪ್ರಿನ್ಸೆಸ್ ಕಟ್ ನೋಡಿರಿ. ಇದು ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಪರ್ಫೆಕ್ಟಾಗಿ ಬಂದೈತಿ. Princess cut with princess cut ಎಲ್ಲ ಸ್ಟಿಚ್ ಮಾಡೀನಿ, ವಿತ್ ಬೆಲ್ಟ್ ಸ್ಟಿಚ್ ಮಾಡಿರೋದು ಇದೇ ಫಸ್ಟ್. ಈ ಬ್ಲೌಸ್ನ ವಿಡಿಯೋವನ್ನು ಕೂಡ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ಲೇಡೀಸ್ ಕ್ರೇಜ್ ಚಾನಲಲ್ಲಿ. ಅಲ್ಲಿ ನೀವು ನೋಡ್ಬೋದು ಡೀಟೇಲಾಗಿ ಯಾವ ರೀತಿ ಸ್ಟಿಚ್ ಮಾಡೀನಿ ಅಂತೇಳಿ. ಆರಾಮಾಗಿ ಬಿಗಿನರ್ಸ್ಗಳು ಕೂಡ ಈ ರೀತಿಯಾದಂತಹ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಬೋದು ನೋಡಿರಿ. ಈ ರೀತಿಯಾಗಿ V neck with princess cross belt ಬಂದೈತಿ, princess cut with cross belt.
ಬಹಳ ಈಸಿ ಸ್ಟೆಪ್ಸ್ಗಳಲ್ಲಿ ಈ ಥರದ ಬ್ಲೌಸನ್ನು ನಾವು ಸ್ಟಿಚ್ ಮಾಡ್ಬೋದು. ಪೂರ್ತಿ ವಿಡಿಯೋ ಡೀಟೇಲನ್ನು ನಾನು ಲೇಡೀಸ್ ಕ್ರೇಜ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನಾಳೆ ಅಥವಾ ನಾಡಿದ್ದು ಬರ್ಬೋದು. ಟೈಮ್ ಸಿಕ್ತಂದ್ರೂ ಕೂಡ ಇವತ್ತೇ ಅಪ್ಲೋಡ್ ಮಾಡ್ತೀನಿ ಎಡಿಟ್ ಮಾಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.